Hanumantha ನ ಮೇಲೆ ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಮತ್ತೆ ನಿರೀಕ್ಷೆನೂ ಸಹ ಇಟ್ಕೊಂಡಿದ್ದಾರೆ. Hanumantha ಗೆದ್ದೆ ಗೆಲ್ತಾನೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಮತ್ತೆ ಅತಿ ಹೆಚ್ಚು ಅಂಕವನ್ನು ಕೂಡ ಪಡ್ಕೊಂಡಿರುವಂತಹ ಸ್ಪರ್ಧಿ ಅದುವೇ Hanumantha ಗೌತಮಿ. ಸೊ ಹಾಗಾಗಿ Hanumantha ಖಂಡಿತವಾಗಿಯೂ ಫೈನಲ್ ಗೆ ಬರ್ತಾರೆ ಎಂಬುದು Vijay Raaghu ಅವರ ಮಾತು. Vijay Raaghu ಅವರು ಕೂಡ Hanumantha ನ ಒಂದು ಪರ್ಫಾರ್ಮೆನ್ಸ್ ಅನ್ನ ಮೆಚ್ಕೊಂಡಿದ್ದಾರೆ, ತುಂಬಾ ಇಷ್ಟಪಟ್ಟಿದ್ದಾರೆ. ಸೊ ಅವರು ಕೂಡ ಎಪಿಸೋಡ್ಸ್ ನ ನೋಡ್ತಾ ಇರ್ತಾರೆ. Hanumantha ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ, ಚೆನ್ನಾಗಿ ಮನೋರಂಜನೆ ನೀಡ್ತಾನೆ, ಚೆನ್ನಾಗಿ ಡ್ಯಾನ್ಸ್ ಸಹ ಮಾಡ್ದ, ಡ್ಯಾನ್ಸ್ ಒಟ್ಟಿಗೆ ಗೌತಮಿ ಜೊತೆ ಮಾಡಿದ್ನಲ್ಲ. ಸೊ ಚಾರು ರಾಮಾಚಾರಿ ಬಂದಂತ ಟೈಮ್ ಅಲ್ಲಿ ಡ್ಯಾನ್ಸ್ ಕೂಡ ಇಷ್ಟಪಟ್ಟರು ಪ್ರತಿಯೊಬ್ರು ಮನೆಯ ಸದಸ್ಯರು. ಮತ್ತೆ ಚೆನ್ನಾಗಿ ಹಾಡನ್ನು ಸಹ ಆಡ್ತಾನೆ, ಟಾಸ್ಕ್ ವಿಚಾರದಲ್ಲಿಯೂ ಸಹ ಚೆನ್ನಾಗಿ ಅಂಕವನ್ನು ಕೂಡ ಪಡೆದುಕೊಂಡ, ಬರೋಬ್ಬರಿ 200 ಅಂಕವನ್ನ ಪಡೆದುಕೊಂಡು ವಿಜೇತನಾಗ್ತಾನೆ Hanumantha. ಸೊ ಹೀಗಾಗಿ ಎಲ್ರಿಗೂ ಕೂಡ ಇಷ್ಟ. ಜೊತೆಗೆ ಈ ವಾರ ನಾಮಿನೇಟ್ ಆಗಿರುವಂತಹ ಕಾರಣ ಎಲ್ರೂ ಕೂಡ Hanumantha ನಿಗೆ ವೋಟ್ ಮಾಡಿರ್ತಾರೆ, ಬಚಾವ್ ಆಗ್ತಾರೆ. ಸೊ ಹೀಗಾಗಿ ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ Hanumantha ನ ಹೆಸರು ಇದ್ದೇ ಇರುತ್ತೆ ಅಂತ Vijay Raaghu ಅವರು ಕೂಡ ತುಂಬಾನೇ ಮೆಚ್ಕೊಂಡು ಈ ವಿಚಾರವನ್ನು ಕೂಡ ತಿಳಿಸ್ತಾರೆ. ಯಾಕೆಂದ್ರೆ Hanumantha ಮುಗ್ಧತೆ ಆಗಿರಬಹುದು, ಆತನ ಒಂದು ಮಾತಿನ ಶೈಲಿ ಸ್ಟಾರ್ಟಿಂಗ್ ಓಪನ್ ಅಪ್ ಆಗಿರ್ಲಿಲ್ಲ ವೈಲ್ಡ್ ಕಾರ್ಡ್ ಎಂಟ್ರಿ ಆದಂತ ಟೈಮ್. ಆ ಬಳಿಕ ತುಂಬಾ ಚೆನ್ನಾಗಿ ಮಾತನಾಡುತ್ತಾ ಕಾಮಿಡಿ ಮಾಡುತ್ತಾ ಸುರೇಶ್ ಮಾವ ಆಗಿರ್ಬೋದು, ನಂತರದಲ್ಲಿ ಆಪ್ತ ಗೆಳೆಯ ಅಂತಾನೆ ಹೇಳ್ಬೋದು ಧನರಾಜ್ ಅವರು. ಸೊ ಈ ರೀತಿಯ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಮತ್ತೆ ಹಾಡನ್ನು ಆಡುವುದು, ಸೊ ಈ ರೀತಿ ಮಾತನಾಡುವುದು, ಗೇಲಿ ಮಾಡುವುದು ಎಲ್ಲವನ್ನೂ ಕೂಡ ಮಾಡುತ್ತಾ Hanumantha ಕಂಪ್ಲೀಟ್ ಆಗಿ ಎಲ್ಲರಿಗೂ ಕೂಡ ಇಷ್ಟವಾಗ್ಬಿಟ್ಟಿದ್ದಾನೆ, ಗೆಲ್ತಾನೆ ಪ್ರತಿಯೊಬ್ರು ಕೂಡ ತಿಳಿಸ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ Hanumantha ಗೆಲ್ತಾನೆ? ತಪ್ಪದೆ ಕಮೆಂಟ್ ಮಾಡಿ.